ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇವತ್ತು ಜನವರಿ ಮೂವತ್ತೊಂದು, ವರ್ಷದ ಕೊನೆಯ ಭಾನುವಾರ. ಆತ್ಮೀಯರೇ, ಈ ದಿನ ಪವಿತ್ರ ಸಭೆ ಪವಿತ್ರ ಕುಟುಂಬದ ಹಬ್ಬವನ್ನು ಕೊಂಡಾಡ್ತಾ ಇದೆ. ಯೇಸು ಸ್ವಾಮಿ, ಮರಿಯ ಹಾಗೂ ಜೋಸೆಫ್ ಈ ಪವಿತ್ರ ಕುಟುಂಬದ ವ್ಯಕ್ತಿಗಳು. ನಮ್ಮ ಕುಟುಂಬಗಳು ಪವಿತ್ರವಾಗಲೆಂದು ಕೂಡ ನಾವು ಈ ದಿನ ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಈ ದಿನ ನಾವು ಧ್ಯಾನಿಸುವ ಸುವಾರ್ತೆ ನಮಗೆ ಆಶೀರ್ವಾದವನ್ನು ತರಲಿ, ಕೃಪೆಯನ್ನು ತರಲಿ, ನಮ್ಮ ಕುಟುಂಬಗಳನ್ನು ನವೀಕರಿಸಲಿ, ಪವಿತ್ರೀಕರಿಸಲಿ, ನಮ್ಮ ಕುಟುಂಬದ ಸಮಸ್ಯೆಗಳನ್ನು ನಿವಾರಿಸಲಿ. ಪವಿತ್ರ ಕುಟುಂಬದ ಛಾಯೆ ನಮ್ಮೆಲ್ಲರ ಕುಟುಂಬದ ಮೇಲೆ ಇಳಿದು ಬರಲಿ. ಈ ದಿನ ಧ್ಯಾನಿಸುವ ಈ ವಾಕ್ಯ ಅರ್ಥೈಸಲು, ಗ್ರಹಿಸಲು ಬೇಕಾದ ಪವಿತ್ರಾತ್ಮರ ಜ್ಞಾನವನ್ನು ನಮಗೆ ಕರುಣಿಸಿರಿ. ಪವಿತ್ರಾತ್ಮರನ್ನು ನಮ್ಮ ಮೇಲೆ ಸುರಿಸಿರಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಆದಿಕಾಂಡದಿಂದ ವಾಚನ, ಅಧ್ಯಾಯ ಹದಿನೈದು, ವಾಕ್ಯಗಳು ಒಂದರಿಂದ ಆರು, ಇಪ್ಪತ್ತೊಂದು ಒಂದರಿಂದ ಮೂರು. ಈ ಘಟನೆಗಳೆಲ್ಲ ನಡೆದ ಮೇಲೆ ಅಬ್ರಾಮನಿಗೆ ಒಂದು ದಿವ್ಯ ದರ್ಶನ ಆಯಿತು. ಅದರಲ್ಲಿ ಸರ್ವೇಶ್ವರ ಸ್ವಾಮಿಯ ಈ ವಾಣಿ ಕೇಳಿಸಿತು: ಅಬ್ರಾಮನೇ, ಭಯಪಡಬೇಡ, ನಿನ್ನನ್ನು ರಕ್ಷಿಸುವ ಕವಚ ನಾನೇ, ಘನವಾದ ಬಹುಮಾನ ಸಿಗುವುದು ನಿನಗೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅಬ್ರಾಮನು, ಸ್ವಾಮಿ ಸರ್ವೇಶ್ವರ, ನೀವು ನನಗೆ ಏನು ಕೊಟ್ಟರೇನು? ನಾನು ಪುತ್ರ ಸಂತಾನವಿಲ್ಲದವನು. ನನ್ನ ಮನೆ ಮಾರುಗಳಿಗೆ ಉತ್ತರಾಧಿಕಾರಿ ದಮಸ್ಕದ ಎಲಿಯಜಾರನೇ ಹೊರತು ಮತ್ತಾರೂ ಇಲ್ಲ. ನೀವು ನನಗೆ ಮಕ್ಕಳನ್ನು ಕೊಟ್ಟಿಲ್ಲ, ನನ್ನ ಮನೆ ದಾಸನೇ ನನಗೆ ಉತ್ತರಾಧಿಕಾರಿ ಎಂದನು. ಮತ್ತೆ ಸ್ವಾಮಿಯ ವಾಣಿ, ಇಲ್ಲ, ಅವನು ಉತ್ತರಾಧಿಕಾರಿಯಾಗುವುದಿಲ್ಲ, ನಿನ್ನಿಂದ ಹುಟ್ಟಿದವನೇ ನಿನಗೆ ಉತ್ತರಾಧಿಕಾರಿ ಆಗುತ್ತಾನೆ ಎಂದಿತು. ಸರ್ವೇಶ್ವರ ಬಳಿಕ ಅಬ್ರಾಮನನ್ನು ಹೊರಗೆ ಕರೆತಂದು, ಆಕಾಶದ ಕಡೆಗೆ ನೋಡು, ಆ ನಕ್ಷತ್ರಗಳನ್ನು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟು ಅಸಂಖ್ಯಾತವಾಗುವುದು ಎಂದರು. ಅಬ್ರಾಮನು ಸರ್ವೇಶ್ವರ ಸ್ವಾಮಿಯಲ್ಲಿ ವಿಶ್ವಾಸವಿಟ್ಟನು. ಅವರು ಅವನ ವಿಶ್ವಾಸವೇ ಸರಿಯಾದ ಸಂಬಂಧವೆಂದು ಪರಿಗಣಿಸಿದರು. ಸರ್ವೇಶ್ವರ ಸ್ವಾಮಿ ತಾವು ಹೇಳಿದ್ದಂತೆಯೇ ಸಾರಾಳಿಗೆ ನೆರವಾದರು.
ಆಕೆಗೆ ಕೊಟ್ಟ ಮಾತನ್ನು ನೆರವೇರಿಸಿದರು. ಆಕೆ ಗರ್ಭಿಣಿಯಾಗಿ ಅಬ್ರಾಮನಿಂದ ಒಬ್ಬ ಮಗನನ್ನು ಹೆತ್ತಳು. ಅದು ಅಬ್ರಾಮನು ಮುದುಕನಾಗಿದ್ದಾಗ ದೇವರು ಮೊದಲೇ ನಿರ್ಧರಿಸಿದ್ದ ಕಾಲಕ್ಕೆ ಹೆತ್ತಳು. ತನ್ನಿಂದ ಸಾರಾಳ್ಳಿ ತನ್ನಿಂದ ಸಾರಾಳಲ್ಲಿ ಹುಟ್ಟಿದ ಆ ಮಗನಿಗೆ ಅಬ್ರಾಮನು ಈಸಾಕ್ ಎಂದು ಹೆಸರಿಟ್ಟನು. ಕೀರ್ತನೆ ನೂರ ಐದು ಶ್ಲೋಕ. ಪ್ರಭು ನಮ್ಮ ದೇವನೆಂಬುದು ಶ್ರುತ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ಸಲ್ಲಿಸಿ ಪ್ರಭುವಿಗೆ ಕೃತಜ್ಞತಾ ಸ್ತೋತ್ರವನು, ಮಾಡಿರಿ ಆತನ ನಾಮ ಸ್ಮರಣೆಯನು. ಸಾರಿರಿ ಜಗಕ್ಕೆ ಆತನ ಸತ್ಕಾರ್ಯಗಳನ್ನು, ಹಾಡಿ ಪಾಡಿ ಹೊಗಳಿರಿ ಪ್ರಭುವನು, ಧ್ಯಾನಿಸಿ ನೀವು ಆತನ ಪವಾಡಗಳನ್ನು. ಪ್ರಭು ನಮ್ಮ ದೇವನೆಂಬುದು ಶ್ರುತ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ಹೆಮ್ಮೆ ಪಡಿ ನೆನೆದಾತನ ಶ್ರೀನಾಮ, ಹಿಗ್ಗಲಿ ಹೃದಯ ಕೋರಿ ಆತನ ದರ್ಶನ. ಹರಸಿರಿ ಪ್ರಭುವನೂ ಆತನ ಶಕ್ತಿಯನ್ನು, ಅಪೇಕ್ಷಿಸಿ ನಿತ್ಯವೂ ಆತನ ದರ್ಶನವನು. ಪ್ರಭು ನಮ್ಮ ದೇವನೆಂಬುದು ಶ್ರುತ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ನೆನೆಯಿರಿ ಆತನ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು, ಆತನ ವದನ ವಿಧಿಸಿದ ನ್ಯಾಯ ನಿರ್ಣಯಗಳನ್ನು. ಆತನ ದಾಸ ಅಬ್ರಹಾಮನ ಸಂತತಿಯವರೇ, ಆತನಾರಿಸಿಕೊಂಡ ಯಾಕೋಬನ ವಂಶದವರೇ. ಪ್ರಭು ನಮ್ಮ ದೇವನೆಂಬುದು ಶ್ರುತ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ಸಾವಿರಾರು ತಲೆಗಳವರೆಗೂ ತನ್ನೊಪ್ಪಂದವನು, ಅಬ್ರಾಮನೊಡನೆ ಮಾಡಿಕೊಂಡ ಒಡಂಬಡಿಕೆಯನು ಇಸಾಕನಿಗೆ ಆಣೆಯಿಟ್ಟು ಆತ ಹೇಳಿದುದನು. ಪ್ರಭು ನಮ್ಮ ದೇವನೆಂಬುದು ಶ್ರುತ, ನೆನಪಿನಲ್ಲಿಡುವನು ಪ್ರಭು ತನ್ನ ವಾಗ್ದಾನವನು. ಹಿಬ್ರಿಯರಿಗೆ ಬರೆದ ಪತ್ರದಿಂದ ವಾಚನ, ಅಧ್ಯಾಯ ಹನ್ನೊಂದು, ವಾಕ್ಯಗಳು ಎಂಟು, ಹನ್ನೊಂದರಿಂದ ಹನ್ನೆರಡು, ಹದಿನೇಳರಿಂದ ಹತ್ತೊಂಬತ್ತು. ಅಬ್ರಹಾಮನು ದೇವರ ಕರೆಗೆ ಓಗೊಡುವುದಕ್ಕೂ ವಿಶ್ವಾಸವೇ ಕಾರಣವಾಗಿತ್ತು. ಆತನು ಆ ಕರೆಗನುಸಾರವಾಗಿ ತಾನು ಬಾಧ್ಯವಾಗಿ ಹೊಂದಬೇಕಾಗಿದ್ದ ನಾಡಿಗೆ ಹೊರಟನು. ತಾನು ಸೇರಬೇಕಾದ ಸ್ಥಳ ಯಾವುದೆಂದು ತಿಳಿಯದಿದ್ದರೂ ಸ್ವದೇಶವನ್ನು ಬಿಟ್ಟು ತೆರಳಿದನು. ಇದಲ್ಲದೆ ಪ್ರಾಯ ಮೀರಿದ ಸಾರಳೂ ಕೂಡ ವಿಶ್ವಾಸದ ಮೂಲಕವಾಗಿಯೇ ಗರ್ಭವತಿ ಆಗುವ ಶಕ್ತಿಯನ್ನು ಪಡೆದಳು. ವಾಗ್ದಾನ ಮಾಡಿದ ದೇವರು ನಂಬಿಕಸ್ಥರು ಎಂಬ ಭರವಸೆ ಆಕೆಗಿತ್ತು. ಹೀಗೆ ಮೃತಪ್ರಾಯನಾಗಿದ್ದ ಒಬ್ಬ ವ್ಯಕ್ತಿ ಆಕಾಶದ ನಕ್ಷತ್ರಗಳಂತೆಯೂ ಕಡಲ ತೀರದ ಮರಳಿನಂತೆಯೂ ಅಸಂಖ್ಯಾತವಾದ ಸಂತತಿಗೆ ತಂದೆಯಾದನು. ವಿಶ್ವಾಸವಿದ್ದುದರಿಂದಲೇ ಅಬ್ರಹಾಮನು ತಾನು ಪರಿಶೋಧಿತನಾದಾಗ ಇಸಾಕನನ್ನು ಬಲಿಯಾಗಿ ಅರ್ಪಿಸಲು ಮುಂದೆ ಬಂದನು.
ಇಸಾಕನಿಂದ ಹುಟ್ಟುವವರು ತನ್ನ ಸಂತತಿ ಎನಿಸಿಕೊಳ್ಳುವರು ಎಂಬ ವಾಗ್ದಾನವನ್ನು ಪಡೆದಿದ್ದರೂ ಅಬ್ರಹಾಮನು ತನ್ನ ಆ ಏಕಮಾತ್ರ ಪುತ್ರನನ್ನು ಬಲಿ ಕೊಡಲು ಹಿಂಜರಿಯಲಿಲ್ಲ. ಏಕೆಂದರೆ ಸತ್ತವರನ್ನು ದೇವರು ಜೀವಕ್ಕೆ ಎಬ್ಬಿಸಬಲ್ಲರು ಎಂಬುದನ್ನು ಅಬ್ರಹಾಮನು ತಿಳಿದಿದ್ದನು. ಅಂತೆಯೇ ತನ್ನ ಮಗನನ್ನು ಸಾವಿನಿಂದ ಮರಳಿ ಪಡೆದನು. ಮುಂಬರಲಿರುವ ಘಟನೆಗೆ ಇದೊಂದು ಮುನ್ಸೂಚನೆಯಾಗಿತ್ತು. ಘೋಷಣೆ: ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಪೂರ್ವಕಾಲದಲ್ಲಿ ದೇವರು ನಮ್ಮ ಪಿತೃಗಳೊಡನೆ ಹಲವಾರು ವಿಧದಲ್ಲಿ ಅನೇಕ ಸಾರಿ ಪ್ರವಾದಿಗಳ ಮುಖಾಂತರ ಮಾತನಾಡಿದರು. ಆದರೆ ಇತ್ತೀಚಿನ ಅಂತಿಮ ದಿನಗಳಲ್ಲಿ ಅವರು ತಮ್ಮ ಪುತ್ರನ ಮುಖೇನ ನಮ್ಮೊಡನೆ ಮಾತನಾಡಿದ್ದಾರೆ. ಅಲ್ಲೇಲುಯ್ಯ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಧ್ಯಾಯ ಎರಡು, ವಾಕ್ಯಗಳು ಇಪ್ಪತ್ತೆರಡರಿಂದ ನಲವತ್ತು. Luke chapter two verses twenty two to forty. ಮೋಶೆಯ ನಿಯಮದ ಪ್ರಕಾರ ಸೂತಕ ದಿನಗಳು ಮುಗಿದು ಶುದ್ಧೀಕರಣ ದಿನಗಳು ಬಂದಾಗ ತಂದೆ ತಾಯಿಗಳು ಆ ಮಗುವನ್ನು ಎತ್ತಿಕೊಂಡು ಜೆರುಸಲೇಮಿಗೆ ಹೋದರು. ಏಕೆಂದರೆ ಮೊದಲು ಜನಿಸಿದ ಪ್ರತಿಯೊಂದು ಗಂಡು ಮಗುವನ್ನು ಸರ್ವೇಶ್ವರನಿಗೆ ಸಮರ್ಪಿಸಬೇಕಾಗಿತ್ತು. ಅಲ್ಲದೆ ಧರ್ಮಶಾಸ್ತ್ರದಲ್ಲೇ ಉಲ್ಲೇಖಿಸಿರುವಂತೆ ಒಂದು ಜೋಡಿ ಬೆಳ ಬೆಳವ ಹಕ್ಕಿಗಳನ್ನಾಗಲಿ ಎರಡು ಪಾರಿವಾಳದ ಮರಿಗಳನ್ನಾಗಲಿ ಬಲಿಯನ್ನಾಗಿ ಅರ್ಪಿಸಬೇಕಿತ್ತು. ಆಗ ಜೆರುಸಲೇಮಿನಲ್ಲಿ ಸಿಮೆಯೋನನೆಂಬ ಒಬ್ಬನು ವಾಸವಾಗಿದ್ದನು. ಸತ್ಪುರುಷನು ದೈವಭಕ್ತನೂ ಆದ ಇವನು ಇಸ್ರಾಯೇಲ್ ಜನತೆಯ ಉದ್ಧಾರಕ ಯಾವಾಗ ಬರುವನೋ ಎಂದು ನಿರೀಕ್ಷಿಸುತ್ತಾ ಇದ್ದನು. ಪವಿತ್ರಾತ್ಮ ಇವನಲ್ಲಿ ನೆಲೆಸಿದ್ದರು. ಸರ್ವೇಶ್ವರ ಕಳುಹಿಸಲಿರುವ ಅಭಿಷಿಕ್ತನಾದ ಲೋಕೋದ್ಧಾರಕನ ದರ್ಶನವಾಗುವವರೆಗೆ ತನಗೆ ಸಾವಿಲ್ಲವೆಂದು ಪವಿತ್ರಾತ್ಮರಿಂದ ಪ್ರೇರಿತನಾಗಿ ಅವನು ಮಹಾದೇವಾಲಯಕ್ಕೆ ಬಂದನು. ಧರ್ಮಶಾಸ್ತ್ರದ ವಿಧಿಯನ್ನು ಪೂರೈಸಲು ಬಾಲ ಯೇಸುವನ್ನು ತಂದೆ ತಾಯಿಗಳು ದೇವಾಲಯಕ್ಕೆ ತಂದಾಗ ಸಿಮೆಯೋನನು ಆ ಮಗುವನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ದೇವರನ್ನು ಹೀಗೆಂದು ಸ್ತುತಿಸಿದನು: ನಿನ್ನ ಮಾತು ಸರ್ವೇಶ್ವರ ನೆರವೇರಿತಿಂದು, ಇನ್ನು ತೆರಳಬಿಡು ಶಾಂತಿಯಿಂದ ನಿನ್ನ ದಾಸನಾದ ಎನ್ನನು. ನೀನಿತ್ತ ಉದ್ಧಾರಕನನ್ನು ನಾ ಕಣ್ಣಾರೆ ಕಂಡೆ. ಜನರೆಲ್ಲರ ಸಮ್ಮುಖದಲ್ಲಿ ನೀನೀತನನ್ನು ಪ್ರತ್ಯಕ್ಷ ಮಾಡಿರುವೆ. ಈತ ಅನ್ಯ ಜನರನ್ನು ಬೆಳಗಿಸುವ ಜ್ಯೋತಿ, ನಿನ್ನ ಜನ ಇಸ್ರಾಯೇಲರಿಗೆ ತರುವನು ಕೀರ್ತಿ. ಮಗುವಿನ ವಿಷಯವಾಗಿ ಹೇಳಿದ ಈ ಮಾತುಗಳನ್ನು ಕೇಳಿ ತಂದೆ ತಾಯಿಗಳು ಆಶ್ಚರ್ಯಪಟ್ಟರು. ಅವರನ್ನು ಸಿಮೆಯೋನನು ಆಶೀರ್ವದಿಸಿದನು. ತಾಯಿ ಮರಿಯಳಿಗೆ, ಇಗೋ, ಈ ಮಗು ಇಸ್ರಾಯೇಲರಲ್ಲಿ ಅನೇಕರ ಉನ್ನತಿಗೂ ಅನೇಕರ ಅವನತಿಗೂ ಕಾರಣನಾಗುವನು, ಅನೇಕರು ಪ್ರತಿಭಟಿಸುವ ದೈವ ಸಂಕೇತವಾಗುವನು. ಇದರಿಂದ ಅನೇಕರ ಹೃದಯದಾಳದ ಭಾವನೆಗಳು ಬಯಲಾಗುವು.
ನಿನ್ನ ವಿಷಯದಲ್ಲಿ ಹೇಳುವುದಾದರೆ ದುಃಖವೆಂಬ ಅಲಗೊಂದು ನಿನ್ನ ಅಂತರಂಗವನ್ನು ಸೀಳುವುದು ಎಂದು ಹೇಳಿದನು. ಇದಲ್ಲದೆ ಅಲ್ಲಿ ಆಶೇರನ ವಂಶಕ್ಕೆ ಸೇರಿದ ಫನುವೇಲನ ಮಗಳಾದ ಅನ್ನಳೆಂಬ ಪ್ರವಾದಿನಿ ಇದ್ದಳು. ಅವಳು ಮುದಿ ಪ್ರಾಯದವಳು. ಮದುವೆಯಾಗಿ ಏಳು ವರ್ಷ ಮಾತ್ರ ಗಂಡನೊಡನೆ ಬಾಳಿ ವಿಧವೆಯಾಗಿದ್ದಳು. ವಿಧವೆಯಾದವಳು. ಅವಳಿಗೆ ಸುಮಾರು ಎಂಬತ್ನಾಲ್ಕು ವರ್ಷ ವಯಸ್ಸು. ಮಹಾದೇವಾಲಯವನ್ನು ಬಿಟ್ಟು ಅವಳು ಎಲ್ಲಿಗೂ ಹೋಗುತ್ತಿರಲಿಲ್ಲ. ಹಗಲಿರುಳು ಉಪವಾಸ ಪ್ರಾರ್ಥನೆಗಳಿಂದ ದೇವರಾಧನೆಯಲ್ಲಿ ನಿರತರಾಗಿದ್ದಳು. ಅವಳು ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ದೇವರಿಗೆ ಕೃತಜ್ಞತಾಸ್ತುತಿ ಸಲ್ಲಿಸಿ ಜೆರುಸಲೇಮಿನ ವಿಮೋಚನೆಯನ್ನು ಎದುರು ನೋಡುತ್ತಿದ್ದ ಅಲ್ಲಿಯವರಿಗೆಲ್ಲ ಆ ಶಿಶುವಿನ ವಿಷಯವಾಗಿ ಹೇಳತೊಡಗಿದಳು. ಸರ್ವೇಶ್ವರನ ಧರ್ಮಶಾಸ್ತ್ರಕ್ಕನುಸಾರ ಎಲ್ಲಾ ವಿಧಿಗಳನ್ನು ಎಲ್ಲಾ ವಿಧಿಗಳನ್ನು ನೆರವೇರಿಸಿದ ಮೇಲೆ ಜೋಸೆಫ್ ಮತ್ತು ಮರಿಯಳು ಗಲಿಲೇಯ ಪ್ರಾಂತ್ಯದಲ್ಲಿದ್ದ ತಮ್ಮ ಸ್ವಗ್ರಾಮವಾದ ನಜರೇತಿಗೆ ಹಿಂದಿರುಗಿದರು. ಬಾಲಕ ಯೇಸು ಬೆಳೆದಂತೆ ಶಕ್ತರು, ಜ್ಞಾನ ಸಂಪನ್ನರು, ಜ್ಞಾನ ಸಂಪೂರ್ಣರು ಆದರು. ಇದಲ್ಲದೆ ದೈವಾನುಗ್ರಹ ಅವರ ಮೇಲಿತ್ತು. ಪ್ರಭುವಿನ ಶುಭ ಸಂದೇಶ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಪವಿತ್ರ ಕುಟುಂಬದ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಕುಟುಂಬದ ಮೂಲ ದೇವರು. ಕುಟುಂಬ ಎಷ್ಟು ಹಳೆಯದು ಅಂದ್ರೆ, ಯಾವಾಗ ದೇವರು ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದರೋ ಆ ಕುಟುಂಬವನ್ನು ದೇವರು ಆಶೀರ್ವದಿಸಿದರು, ಕುಟುಂಬವನ್ನು ದೇವರು ಸೃಷ್ಟಿಸಿದರು. ಆದಾಮ್ ಮತ್ತು ಹವ್ವಳ ಮೂಲಕ ಈ ಲೋಕದಲ್ಲಿ ಕುಟುಂಬಗಳು ಆರಂಭವಾಯಿತು ಅಂತೇಳಿ ಬೈಬಲ್ ಶ್ರೀಗ್ರಂಥ ಆದಿಕಾಂಡದಲ್ಲಿ ನಮಗೆ ತಿಳಿಸುತ್ತದೆ. ಆತ್ಮೀಯರೇ, ಇಂದಿನ ಹೊಸ ಒಡಂಬಡಿಕೆಯಲ್ಲಿ ನಮ್ಮ ಕುಟುಂಬಗಳು ಪವಿತ್ರ ಕುಟುಂಬದ ಹಾಗೆ ಇರಬೇಕು ಎಂಬ ಒಂದು ಸಂದೇಶವನ್ನು ನಾವು ಪಡೆಯುತ್ತೇವೆ. ನೋಡಿ, ದೇವರು ಕುಟುಂಬವನ್ನು ಪರಿಪೂರ್ಣತೆಯಲ್ಲಿ ಸೃಷ್ಟಿ ಮಾಡಿದರು. ಆದಾಮ್ ಮತ್ತು ಹವ್ವಳನ್ನು ಸೃಷ್ಟಿ ಮಾಡಿ ಅವರಿಗೆ ಏನೆಲ್ಲ ಬೇಕು ಅದನ್ನು ಅವರು ಸೃಷ್ಟಿ ಮಾಡಿದರು. ಆದರೆ ಪಾಪ ಕುಟುಂಬವನ್ನು ನಾಶ ಮಾಡಿತು. ನೋಡಿ, ನಮ್ಮ ಕುಟುಂಬ ನಾವು ದೇವರು ಆಶೀರ್ವದಿಸುವಾಗ ಹೊಸ ದಂಪತಿಗಳು, ಪತಿ ಅಥವಾ ಪತ್ನಿ, ಗಂಡ ಹೆಂಡತಿ, ಎಷ್ಟು ಕನಸುಗಳು ಇಟ್ಟು ನೀವು ವಿವಾಹವಾಗ್ತೀರಾ.
ಆದರೆ ಕ್ರಮೇಣ ಆ ಕುಟುಂಬವನ್ನು ನೀವು ಕಟ್ಟುವಾಗ ಆ ಕುಟುಂಬ ಜೀವನದಲ್ಲಿ ಅನೇಕ ವಿಷಯಗಳು, ಭಾವನೆಗಳು ಇವೆ, ಸೂಕ್ಷ್ಮ ಸಂವೇದನೆಗಳಿವೆ, ಇಮೋಷನ್ಸ್ ಅಂಡ್ ಫೀಲಿಂಗ್ಸ್. ಆಮೇಲೆ ಅಲ್ಲಿ ನಮ್ಮ ರಿಲೇಶನ್ಶಿಪ್, ಸಂಬಂಧ, ಅಲ್ಲಿ ಸಂಪರ್ಕ, ಕಮ್ಯುನಿಕೇಶನ್ ಬಹಳ ಮುಖ್ಯ. ಎಲ್ಲದಕ್ಕಿಂತ ಮುಖ್ಯ ಪ್ರೀತಿ, ಲವ್. ಆ ದಂಪತಿಗಳ ಪ್ರೀತಿ ಕುಟುಂಬದ ಅಡಿಪಾಯವಾಗಿರುತ್ತದೆ. ಏನೇ ಬಂದರೂ ಅದಕ್ಕೆ ವಾಗ್ದಾನ ಮಾಡುವಾಗ ಹೇಳ್ತಾರೆ, ಸುಖದಲ್ಲೂ ದುಃಖದಲ್ಲೂ ನೋವಿನಲ್ಲೂ ನಲಿವಿನಲ್ಲೂ ಅಂತೇಳಿ. ಸುಖ ಮಾತ್ರ ಇರುವುದಿಲ್ಲ, ದುಃಖನೂ ಬರುತ್ತೆ. ನಲಿವು ಮಾತ್ರ ಇರುವುದಿಲ್ಲ, ನೋವು ಬರುತ್ತೆ. ಇದೆಲ್ಲವನ್ನು ನಿಭಾಯಿಸುವಂತಹ ಒಂದು ಜಾಣ್ಮೆ ಅಥವಾ ಕಲೆ ಸೃಷ್ಟಿಸಿದ ಸೃಷ್ಟಿಕರ್ತ ಮನುಷ್ಯನ ಹೃದಯದಲ್ಲಿ ಹಾಕಿದ್ದಾನೆ. ಅದಕ್ಕಾಗಿ ಕುಟುಂಬಗಳು ಸೃಷ್ಟಿಕರ್ತನಿಗೆ, ಅಂದರೆ ಸರ್ವೇಶ್ವರ ದೇವರಿಗೆ, ತ್ರಿಯೇಕ ದೇವರಿಗೆ ಸಮರ್ಪಿತ ಕುಟುಂಬಗಳಾಗಬೇಕು. ಅದಕ್ಕಾಗಿ ನಾವು ನಮ್ಮ ಕುಟುಂಬಗಳನ್ನು ಯೇಸುವಿನ ಪವಿತ್ರ ಹೃದಯಕ್ಕೆ ಸಮರ್ಪಿಸುವ, ಪವಿತ್ರ ಕುಟುಂಬಕ್ಕೆ ಸಮರ್ಪಿಸುವ, ದೇವರಿಗೆ ಸಮರ್ಪಿಸುವ ಪ್ರಾರ್ಥನೆಗಳನ್ನು ನಾವು ಮಾಡುತ್ತೇವೆ. ಏಕೆಂದರೆ ನಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಆಶೀರ್ವಾದ ನಮಗೆ ಬೇಕು. ಆದರೆ ಏನಾಯಿತು? ದೇವರು ಕುಟುಂಬವನ್ನು ಸಂಪೂರ್ಣತೆಯಲ್ಲಿ ಸೃಷ್ಟಿ ಮಾಡಿದರು. ದೇವರ ಕೃಪೆ, ಅನುಗ್ರಹ ಕುಟುಂಬ ಆದಾಮ ಹವ್ವಳಲ್ಲಿತ್ತು. ಆದರೆ ಪಾಪ ಎಲ್ಲವನ್ನೂ ನಾಶ ಮಾಡಿತು. ಪಾಪ ಕುಟುಂಬವನ್ನು ನಾಶ ಮಾಡಿತು. ಇವತ್ತೂ ಕೂಡ ಪಾಪ ಕುಟುಂಬವನ್ನು ನಾಶ ಮಾಡುತ್ತೆ. ಹೇಗೆ? ದಂಪತಿಗಳ ಮಧ್ಯೆ ಪರಸ್ಪರ ಪ್ರೀತಿ ವಿಶ್ವಾಸವಿಲ್ಲದಿರುವುದು, ಸಂಶಯ ಬರುವುದು, ಅಥವಾ ವ್ಯಭಿಚಾರ, ಇವುಗಳಿಗೆ ಕಾಮಗಳಿಗೆ ಬಲಿಯಾಗುವುದು, ವಿವಾಹ ಮಾಡಿಕೊಂಡ ಪತಿ ಮತ್ತು ಪತ್ನಿ ಬಿಟ್ಟು ಇತರ ಸಂಬಂಧಗಳನ್ನು ಬೆಳೆಸುವುದು. ಆವಾಗ ಪಾಪ ಕುಟುಂಬದ ಮೇಲೆ ಆಕ್ರಮಣ ಮಾಡುತ್ತೆ. ಇನ್ನು ಕೆಲವರು ಸ್ಯಾಡಿಸ್ಟ್ ಇರ್ತಾರೆ ಕುಟುಂಬದಲ್ಲಿ, ಅವರಿಗೆ ಮದುವೆ ಜವಾಬ್ದಾರಿಗಳು ಕೆಲವರಿಗೆ ಗೊತ್ತಿರುವುದಿಲ್ಲ. ಅಂಥವರು ಕುಟುಂಬಗಳನ್ನು ನಾಶ ಮಾಡ್ತಾರೆ. ಏಕೆಂದರೆ ಮನುಷ್ಯನು ಒಂಟಿಯಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸಂಗಾತಿ ಬೇಕು ಅಂತೇಳಿ ದೇವರು ಆಶೀರ್ವದಿಸಿದ್ರು. ಆ ದೇವರ ಸ್ಥಾನದಲ್ಲಿ, ಅಂದರೆ ಅರ್ಥ, ಕುಟುಂಬದ ಒಡೆಯನಾಗಿ ಪತಿಯು, ಒಡತಿಯಾಗಿ ಪತ್ನಿಯು ಇರ್ತಾಳೆ. ಅದಕ್ಕಾಗಿ ಕುಟುಂಬದ ಒಡೆಯ ಅಂದರೆ ಆತನು ತಲೆ, ಕುಟುಂಬದ ಹೃದಯ ಆಕೆ ಹೆಂಡತಿಯಾಗ್ತಾಳೆ, ಪತ್ನಿಯಾಗಿರ್ತಾಳೆ. ಅದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಅಲ್ಲೊಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನಂದ್ರೆ, ಅವರಿಗೆ ಸಂತಾನೋತ್ಪತ್ತಿಯ ಮೂಲಕ ದೇವರ ಯೋಜನೆಯನ್ನು ಅವರು ಮುಂದೆ ಕೊಂಡು ಹೋಗುವುದು, ಮುಂದೆ ಕೊಂಡು ಹೋಗುವುದು. ಯಾಕೆಂದರೆ ಆ ರೀತಿಯಲ್ಲಿ ದೇವರ ಇಚ್ಛೆಯಾಗಿತ್ತು. ಅದಕ್ಕಾಗಿ ದೇವರು ಕುಟುಂಬವನ್ನು ಆಶೀರ್ವದಿಸಿದರು. ಇವತ್ತು ನಮಗೆ ಗೊತ್ತು, ಕುಟುಂಬ ಜೀವನದ ಮೇಲೆ ಆಕ್ರಮಣ ನಡೀತಾ ಇದೆ. ಕುಟುಂಬ ಜೀವನದಲ್ಲಿ ದಂಪತಿಗಳ ಮಧ್ಯೆ ಬಿರುಕುಗಳು, ಒಡಕುಗಳು, ದುಃಖಗಳು, ನೋವುಗಳು, ನಿರಾಶೆಗಳು ಬಂದು ಕಷ್ಟ ಸಂಕಟದಲ್ಲಿ ಎಷ್ಟೋ ಕುಟುಂಬಗಳಿವೆ.
ಅಥವಾ ಕುಟುಂಬದ ಜವಾಬ್ದಾರಿಯನ್ನು ವಹಿಸದ ಪತಿ ಕುಡುಕುತನಕ್ಕೆ, ಪತ್ನಿ ಕುಡುಕುತನಕ್ಕೆ ಬಲಿಯಾಗಿ, ಅಥವಾ ಈ ಲೋಕದ ಆ ಪ್ರಾಪಂಚಿಕ ಆಶಾ ಪಾಶಗಳಿಗೆ ಬಲಿಯಾಗಿ ಕುಟುಂಬ ಜೀವನದ ಮಹತ್ವವನ್ನು ಕಳೆದುಕೊಂಡಿರಬಹುದು. ಆದರೆ ನಮಗೊಂದು ದೇವರಿದ್ದಾರೆ, ಸರ್ವೇಶ್ವರ. ಅವರು ನಮಗೆ ಯೇಸುವನ್ನು ಕಳುಹಿಸಿದ್ದಾರೆ. ಆ ಯೇಸು ನಮ್ಮ ಕುಟುಂಬಗಳನ್ನು ಸರಿದೂಗಿಸುತ್ತಾರೆ. ನಮ್ಮ ಕುಟುಂಬಗಳ ಸಂಸ್ಕಾರಗಳಾಗಿವೆ ನಮ್ಮ ಕುಟುಂಬಗಳು. ಹೇಗೆ? ಯೇಸುವಿನ ಮೂಲಕ. ಅದಕ್ಕಾಗಿ ಅಲ್ಲಿ ನೀವಿಬ್ಬರೂ ಅಲ್ಲ, ಬದಲಾಗಿ ಪ್ರಭು ಯೇಸು ಆ ಕುಟುಂಬ ಜೀವನದಲ್ಲಿದ್ದಾರೆ. ಆ ಕುಟುಂಬ ಜೀವನದಲ್ಲಿ ಯೇಸು ಇದ್ದಾಗ ಅಲ್ಲಿ ರಕ್ಷಣೆ ಇರುತ್ತೆ, ಅಲ್ಲಿ ಆಶೀರ್ವಾದ ಇರುತ್ತೆ, ಅನುಗ್ರಹ ಇರುತ್ತೆ, ನಮಗೆ ಅವರ ಕೃಪೆ ಸಿಗುತ್ತೆ. ಅದಕ್ಕಾಗಿ ಯೇಸುವನ್ನು ಬಿಟ್ಟು ನಮ್ಮ ಕುಟುಂಬ ಜೀವನವನ್ನು ನಾವು ಜೀವಿಸಲು ಅಸಾಧ್ಯ. ಆ ಯೇಸುವಿನೊಡನೆ ನಾವು ಕನೆಕ್ಟ್ ಆಗಿರಬೇಕು. ಹೇಗೆ? ಪ್ರಾರ್ಥನೆ, ಕುಟುಂಬ ಪ್ರಾರ್ಥನೆ, ವೈಯಕ್ತಿಕ ಪ್ರಾರ್ಥನೆ, ದೇವರ ವಾಕ್ಯ, ಆಜ್ಞೆಗಳು, ಸಂಸ್ಕಾರಗಳು, ಇವುಗಳ ಮೂಲಕ ನಮ್ಮ ಕುಟುಂಬ ಜೀವನವನ್ನು ನಾವು ಕಟ್ಟಬೇಕು. ಹಾಗೇನೆ ಕೊನೆಯದಾಗಿ ಆ ಯೇಸು ನಾಮದಲ್ಲಿ ನಾವು ಕುಟುಂಬ ಜೀವನದಲ್ಲಿ ಏನು ಬೇಡಿಕೊಂಡರೂ ದೇವರು ನಮಗೆ ಕೊಡ್ತಾರೆ. ಇವತ್ತಿನ ಮೊದಲನೇ ವಾಚನ ಅಬ್ರಾಮನ ಕುರಿತು. ಅಬ್ರಾಮ ಅಬ್ರಹಾಮನಾದ. ಯಾಕೆ ಅಬ್ರಾಮನ ಕುರಿತು? ದೇವರು ಅಬ್ರಾಮನನ್ನು ಕರೆದ್ರು. ಅವನು ಊರು, ಮನೆ, ಮಠ ಎಲ್ಲ ಬಿಟ್ಟು ದೇಶಾಂತರ ದೇವರಲ್ಲಿ ವಿಶ್ವಾಸವಿಟ್ಟ. ವಿಶ್ವಾಸದ ಪಿತಾಮಹ ಅಂತ ಕರೀತೀವಿ. ಎಷ್ಟೊಂದು ವಿಶ್ವಾಸ, ಅಗಾಧ ವಿಶ್ವಾಸ. ಆದರೆ ಅವನಿಗೆ ಕುಟುಂಬ ಜೀವನದಲ್ಲಿ ಒಂದು ಕೊರತೆ, ಕೊರಗು ಇತ್ತು. ಕೊರಗು ಏನಂದ್ರೆ ಅವನಿಗೆ ಮಕ್ಕಳ ಭಾಗ್ಯ ಇರಲಿಲ್ಲ. ಅದಕ್ಕಾಗಿ ಹಾಗಾರಳ ಮೂಲಕ ಮಗನನ್ನು ಪಡೀತಾನೆ ಇಸ್ಮಾಯಿಲ್ ಅಂತೇಳಿ. ಆದ್ರೆ ದೇವರು ಅವನನ್ನು ಕರೆದು ಹೇಳ್ತಾರೆ, ಅವರು ನಿನ್ನ ಕುಟುಂಬದ ಆ ಒಂದು ಮೂಲವಾಗುವುದಿಲ್ಲ, ಅಥವಾ ಕುಟುಂಬವನ್ನು ಮುಂದೆ ಕೊಂಡು ಹೋಗುವವರವರಾಗುವುದಿಲ್ಲ, ಅವರು ನಿನ್ನ ವಂಶವಾಗುವುದಿಲ್ಲ. ದೇವರು ಹೇಳ್ತಾರೆ, ನಾನು ನಿನಗೊಂದು ಮಗುವನ್ನು ಕೊಡ್ತೀನಿ, ಅದು ಕೂಡ ಸಾರಾಳ ಗರ್ಭದಿಂದ. ಸಾರಾಳಿಗೆ ಮಾಸಿಕ ಸ್ರಾವ ನಿಂತು ಹೋಗಿತ್ತು. ಅಬ್ರಹಾಮನು ಮುದುಕನಾಗಿದ್ದನು. ಆದರೆ ದೇವರ ವಾಗ್ದಾನಕ್ಕೆ ಇವು ಯಾವುದು ಅಡ್ಡಿ ಬರುವುದಿಲ್ಲ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಅದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ದೇವರ ದೃಷ್ಟಿಯಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ಅದರಿಂದ ನಾವು ನಮ್ಮ ಕುಟುಂಬಗಳನ್ನು ದೇವರಿಗೆ ತೆರೆದಿಡೋಣ. ಒಂದು ಕಡೆಯಲ್ಲಿ ಮಕ್ಕಳು ಬೇಕಂತ ಅಳುವವರನ್ನು ನೋಡಿದ್ದೀನಿ, ಇನ್ನೊಂದು ಕಡೆಯಲ್ಲಿ ಮಕ್ಕಳು ಬೇಡ ಅಂತ ತೆಗೆಯುವವರನ್ನು ಕೂಡ ನೋಡಿದ್ದೀನಿ. ಆದ್ದರಿಂದ ದೇವರಿಗೆ ಅಸಾಧ್ಯವಾದುದು ನನಗೆ ತಿಳಿದಿದ್ದ ಒಂದು ಸಹೋದರಿ ಇಪ್ಪತ್ತೈದು ವರ್ಷದ ನಂತರ ಇಬ್ರು ಮಕ್ಕಳು ದೇವರು ಕೊಟ್ಟರು, ಇಪ್ಪತ್ತೆರಡು ವರ್ಷದ ನಂತರ ಇಬ್ರು ಕೊಟ್ಟರು, ಹದಿನೆಂಟು ವರ್ಷದ ನಂತರ ಕೊಟ್ಟರು, ಹದಿನೈದು ವರ್ಷದ ನಂತರ ಕೊಟ್ಟರು. ಎಷ್ಟೋ ಘಟನೆಗಳನ್ನು ನಾನು ಕಂಡಿದ್ದೀನಿ. ಕೊರತೆಗಳನ್ನು ನೀಗಿಸುವ ದೇವರ ಅವರಾಗಿದ್ದಾರೆ. ಒಂದು ಬದಿಯಲ್ಲಿ ನಮಗೆ ನಮ್ಮ ಕುಟುಂಬದ ಆಶೀರ್ವಾದ ಬೇಕು, ಸಂತಾನೋತ್ಪತ್ತಿ ಬೇಕು. ಇನ್ನೊಂದು ಬದಿಯಲ್ಲಿ ನಾವು ಕುಟುಂಬದ ಹಿರಿಯರನ್ನು ಗೌರವಿಸಬೇಕು. ನಾಲ್ಕನೇ ಆಜ್ಞೆ, ನಿನ್ನ ತಂದೆ ತಾಯಿಯನ್ನು ಗೌರವಿಸು, ನಿನಗೆ ಕೊಟ್ಟ ನಾಡಿನಲ್ಲಿ ಚಿರಕಾಲ ಬಾಳುವೆ. ಇವತ್ತು ಎಷ್ಟೋ ಮಂದಿ ತಂದೆ ತಾಯಿಯನ್ನು ಗೌರವಿಸುವುದಿಲ್ಲ, ಪ್ರೀತಿಸುವುದಿಲ್ಲ, ಮೆಜಾರಿಟಿ ಜನ.
ಏಕೆಂದ್ರೆ ಇವತ್ತು ಹಿಂದಿನ ಕಾಲದಲ್ಲಿ ಅನಾಥಾಶ್ರಮಗಳು ಜಾಸ್ತಿ ಇದ್ರೆ ಇವತ್ತು ವೃದ್ಧಾಶ್ರಮಗಳು ಜಾಸ್ತಿ ಇವೆ. ಈ ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದಾರೆ ಅವರೆಲ್ಲರೂ ಸಿರಾಕ ಮೂರನೇ ಅಧ್ಯಾಯ ಒಂದರಿಂದ ಹದಿನಾರು ಓದಬೇಕು. ಏಕೆಂದ್ರೆ ನಿನ್ನ ತಂದೆ ತಾಯಿಯನ್ನು ನಿನ್ನ ನಡೆಯಲು ನುಡಿಯಲು ಅವರನ್ನು ಗೌರವಿಸು. ಅವರ ಮನಸ್ಸು ಬಲಹೀನವಾಗಿರುವಾಗ ತುಚ್ಛೀಕರಿಸಬೇಡ. ಅವರ ಕಣ್ಣೀರು ನಿಮಗೆ ಶಾಪವಾಗಿ ಪರಿಣಮಿಸುವುದು. ಅದರಿಂದ ಇವತ್ತು ನಾವು ಕೇಳಬೇಕಾದ ಪ್ರಶ್ನೆ, ಪವಿತ್ರ ಕುಟುಂಬದ ಆಶೀರ್ವಾದ ಬೇಕು. ದೇವರು ಕೇಳ್ತಾರೆ, ಕಾಯಿನನಿಗೆ ಕೇಳಿದಾಗೆ ನಿನ್ನ ತಮ್ಮ ಎಲ್ಲಿ? ಇವತ್ತು ದೇವರು ಕೇಳ್ತಾರೆ, ನಿನ್ನ ಅಮ್ಮ ಎಲ್ಲಿ, ನಿನ್ನ ಅಪ್ಪ ಎಲ್ಲಿ? ಅವರನ್ನು ಆಸ್ತಿ ಭಾಗ ಮಾಡುವಾಗ ಭಾಗ ಮಾಡಿ ಬಿಟ್ಟಿದ್ಯಾ? ಅಥವಾ ಅವರನ್ನು ಒಬ್ಬರನ್ನು ಇನ್ನೊಂದು ಕಡೆ, ಇನ್ನೊಬ್ಬರನ್ನು ಮತ್ತೊಂದು ಕಡೆ ತಮ್ಮನೊಟ್ಟಿಗೆ ಕುಟುಂಬದೊಟ್ಟಿಗೆ ಕಳಿಸಿಬಿಟ್ಟಿದ್ಯಾ? ಅವರು ಕೊನೆವರೆಗೂ ಜೊತೆಯಾಗಿ ನೋಡಿಕೊಳ್ಳಲು ನಿನ್ನಿಂದ ಆಗಿಲ್ವ? ನೀನು ಚಿಕ್ಕವನಿರುವಾಗ ಕಷ್ಟದಲ್ಲಿ ನೋಡಿಕೊಂಡ್ರವರು ಇವತ್ತು ಅವರನ್ನು ಎಲ್ಲೋ ವೃದ್ಧಾಶ್ರಮದಲ್ಲಿ ಬಿಟ್ಟು ನೀನೆಲ್ಲೋ ಬೇರೆ ದೇಶದಲ್ಲಿ ಸೆಟ್ಲ್ ಆಗಿ ಅವರಿಗೆ ಒಂದು ಫೋನ್ ಕೂಡ ಮಾಡದೆ ಅವರ ಹತ್ರ ಮಾತನಾಡ್ತಿದ್ಯಾ? ಎಂಥ ಪವಿತ್ರ ಕುಟುಂಬದ ಹಬ್ಬ ನಾವು ಆಚರಿಸಬಹುದು. ಆತ್ಮೀಯರೇ, ಪವಿತ್ರದ ಪವಿತ್ರ ಕುಟುಂಬ ಹಬ್ಬದಲ್ಲಿ ದೇವರ ಕೃಪೆ ಹರಿಯಬೇಕು, ದೇವರ ಅನುಗ್ರಹ ಹರಿಯಬೇಕು. ದೇವರ ಅನುಗ್ರಹ ಹರಿಯದಿದ್ದರೆ ನಾವಿವತ್ತು ಮಾಡುವ ಪವಿತ್ರ ಕುಟುಂಬದ ಹಬ್ಬಕ್ಕೆ ಅರ್ಥವಿಲ್ಲ, ಅದೆಲ್ಲ ವ್ಯರ್ಥ. ಎಷ್ಟೋ ಕುಟುಂಬಗಳಲ್ಲಿ ನಾನು ನೋಡಿದ್ದೀನಿ, ತಂದೆ ತಾಯಿಗೆ ಗೌರವವಿಲ್ಲ. ಮೊನ್ನೆ ಯಾರೋ ಒಂದು ಆ ಇದರ ಪತ್ರಿಕೆಯಲ್ಲಿ ಓದಿದ್ದನ್ನು ನಾನು ನೋಡಿದೆ, ಕಳಿಸಿದ್ದನ್ನು ನೋಡಿದೆ. ಅದು ಏನಪ್ಪಾ ಅಂದ್ರೆ, ಆ ಕುಟುಂಬದಲ್ಲಿ ಆ ಎಲ್ಲ ಆಸ್ತಿ, ಕೋಟಿ ಕೋಟಿ ಆಸ್ತಿ ಇದ್ದದ್ದು ಮಗನಿಗೆ ಕೊಟ್ಬಿಟ್ಟ. ಕೊನೆಗೆ ತಂದೆಗೆ ತಾಯಿಗೆ ಏನಿಲ್ಲದೆ ಅವರು ರಸ್ತೆ ಪಾಲಾದ್ರು, ದಿಕ್ಕು ಪಾಲಾಗಿ ಓಡೋದ್ರು. ಹಾಗೆ ಆಗುತ್ತೆ ಅನೇಕ ಕಡೆ. ಅದರಿಂದ ಇವತ್ತು ನಾವು ಯೋಚಿಸೋಣ. ಇವತ್ತು ಪವಿತ್ರ ಕುಟುಂಬದ ಹಬ್ಬವನ್ನು ಆಚರಿಸುವಾಗ ಕೆಲವು ವಿಷಯಗಳು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ದಂಪತಿಗಳು ನಿಮ್ಮ ಮಧ್ಯೆ ನೀವು ರಾಜಿಯಾಗಿ ಪರಸ್ಪರ ಪ್ರೀತಿಯಿಂದ ಬಾಳಿ. ದಿನಕ್ಕೆ ಅರ್ಧ ಗಂಟೆಯಾದರೂ ಈ ವಾಟ್ಸಪ್, ಇಮೇಲ್, ಟಿವಿ ಬಿಟ್ಟು ಜೊತೆಗೆ ಕೂತ್ಕೊಂಡು ಮಾತನಾಡಿ. ಸ್ವಲ್ಪ ಹೊತ್ತು ನೀವು ಪ್ರೀತಿಯಲ್ಲಿ ಕಳೆಯಿರಿ. ಪ್ರೀತಿ ಅಂದ್ರೆ ಕೇವಲ ದೈಹಿಕ ಸಂಬಂಧ ಮಾತ್ರವಲ್ಲ, ಅದು ಒಂದು ಭಾಗ ಮಾತ್ರ. ಪ್ರೀತಿ ಅಂದ್ರೆ ಪರಸ್ಪರ ಅರ್ಥೈಸುವಿಕೆ. ಪ್ರೀತಿ ಅಂದ್ರೆ ಪರಸ್ಪರ ತೋಳಿನಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುವುದು. ಅದನ್ನೇ ದೇವರು ನಿಮಗೆ ಕೊಟ್ಟ ಶ್ರೇಷ್ಠ ಸ್ನೇಹತ್ವ, ಮಿತ್ರತ್ವ ಅಥವಾ ಫ್ರೆಂಡ್ಶಿಪ್ ಅನ್ಬಹುದು. ಅದು ಬೇರೆ ಯಾರ ಆ ತೋಳಲ್ಲಿ ಅಥವಾ ಬೇರೆ ಯಾವ ವ್ಯಕ್ತಿಗಳಲ್ಲಿ ನಾವು ಹಂಚಿಕೊಳ್ಳಲಾಗುವುದಿಲ್ಲ, ಅದು ವ್ಯಭಿಚಾರ ಆಗುತ್ತೆ. ಅದಕ್ಕಾಗಿ ಆ ಅನ್ಯೋನ್ಯ ಸಂಬಂಧ ಅದನ್ನು ಬಲಪಡಿಸಿಕೊಳ್ಳಿ. ಕೆಲವು ಸರಿ ಏನಾಗುತ್ತೆ, ಮದುವೆಯ ಮುಂಚಿನ ದಿನಗಳಲ್ಲಿ ಪ್ರೀತಿಯಿಂದ ಇರ್ತಾರೆ, ಆಮೇಲೆ ಏನಾಗುತ್ತೆ, ಲೋಕದಲ್ಲಿ ಬ್ಯುಸಿಯಾಗಿ ಹೋಗಿ ಬಿಡ್ತಾರೆ. ಮನೆಯಲ್ಲಿ ಯಾವುದೋ ಒಂದು ಹೆಂಡತಿ ವಸ್ತು ಇದೆ, ಗಂಡ ವಸ್ತು ಇದ್ದಾನೆ ಅಂತಲೇ ಯೋಚನೆ ಮಾಡ್ತಾರೆ. ಇಲ್ಲ, ನಿಮ್ಮ ಪ್ರೀತಿ, ನಾನು ಯಾವಾಗಲೂ ಒಂದು ಮಾತು ಹೇಳುವುದಿದೆ ನೋಡಿ, ನೀವು ಇವತ್ತು ಮಕ್ಕಳನ್ನು ಹಡಿಯುತ್ತೀರಾ, ಮಕ್ಕಳಿಗಾಗಿ ಎಲ್ಲವನ್ನು ಕೊಡ್ತೀರಾ ನಿಸ್ವಾರ್ಥವಾಗಿ, ವೆರಿ ಗುಡ್, ಬಹಳ ಸಂತೋಷ.
ಆದ್ರೆ ಆ ಮಕ್ಕಳು ದೊಡ್ಡವರಾಗಿ ಅವರ ಕುಟುಂಬ ಕಟ್ಟುವಾಗ ಮತ್ತೆ ನೀವು ಕೂಡ ಇಬ್ಬರೇ ಇರ್ತೀರ ಮನೆಯಲ್ಲಿ. ಮದುವೆ ಆಗುವಾಗಲೂ ಇಬ್ಬರೇ, ಮಕ್ಕಳು ಮರಿಗಳು ಎಲ್ಲ ಆಗಿ ಅವರನ್ನು ಬೆಳೆಸಿ ಅವರು ತಮ್ಮ ಕುಟುಂಬವನ್ನು ಕಟ್ಟುವಾಗ ನೀವು ಇಬ್ಬರೇ ಉಳಿಯುತ್ತೀರ. ಆದ್ರಿಂದ ಏನು ಆ ಇಬ್ರು ನಿಮ್ಮ ಜೀವನದಲ್ಲಿ ಆ ಪ್ರೀತಿ ಎಲ್ಲೂ ಅದು ಅಲ್ಗಾಡಿಸಬಾರ್ದು. ಮಕ್ಕಳು ಅದನ್ನು ಕಿತ್ಕೊಳ್ಬಾರ್ದು, ಮಕ್ಕಳು ನಿಮ್ಮೊಟ್ಟಿಗೆ ಆಟ ಆಡಬಾರ್ದು. ಆಟ ಆಡಬಾರ್ದು ನಿಮ್ಮ ಜೀವನದಲ್ಲಿ. ಕೆಲವು ಸರಿ ಮಕ್ಕಳಿಂದಲೇ ತಂದೆ ತಾಯಿ, ಆ ಗಂಡ ಹೆಂಡತಿ ಇಬ್ಬರು ಬೇರೆ ಬೇರೆ ಆಗಿದ್ದವರು ಇದ್ದಾರೆ. ಅದರಿಂದ ಇವತ್ತು ನಿಮ್ಮ ಜವಾಬ್ದಾರಿ ಅರಿತುಕೊಂಡು ಆ ಅರ್ಥೈಸುವಿಕೆ, ನಾನು ಹೇಳಿದ ಅರ್ಧ ಗಂಟೆ ಆದ್ರೂ ನೀವು ಮಲಗುವ ಮುನ್ನ ಜೊತೆಯಾಗಿ ಪ್ರಾರ್ಥನೆ, ವಿಶ್ವಾಸ ಎಲ್ಲ ಇದೆ, ಜೊತೆಯಾಗಿ ಕಳೆಯಿರಿ. ಎರಡನೇದು, ನಿಮ್ಮ ತಂದೆ ತಾಯಿ ಜೊತೆಗೆ ಮಾತನಾಡ್ರಿ. ಅವರು ನಿಮ್ಮೊಟ್ಟಿಗೆ ಇಲ್ದಿರಬಹುದು, ಆದ್ರೆ ಅವರು ನಿಮ್ಮಿಂದ ಏನು ಬಯಸುವುದಿಲ್ಲ. ನೋಡಿ, ನೀವು ಅವರನ್ನು ನೋಡ್ತೀರಿ ಅಂತೇಳಿ ಅವರು ನಿಮ್ಮನ್ನು ನೋಡಿಲ್ಲ, ಆದ್ರೆ ಇವತ್ತು ಅವರನ್ನು ನೋಡುವ ಜವಾಬ್ದಾರಿ ನಿಮ್ಗಿದೆ. ಅದಕ್ಕಾಗಿ ನೀವು ಎಲ್ಲೋ ಇದ್ರಿ, ಯುರೋಪಲ್ಲಿ ಇದ್ರಿ, ಹೊರದೇಶದಲ್ಲಿ ಇದ್ರಿ, ಬೇರೆ ಕಡೆ ಇದ್ದೀರಿ, ಹಾಸ್ಟೆಲ್ ಓದ್ತಿದ್ದೀರಿ ಮಕ್ಕಳು, ತಂದೆ ತಾಯಿಗೆ ದಿನಾಲೂ ಒಂದು ಸಾಯಂಕಾಲ, ಇವತ್ತು ಮೊಬೈಲ್ ಇದೆ, ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಅಥವಾ ಅದು ನಿಮ್ಗೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಾರಿ ಆದ್ರೂ ಹತ್ತರಲ್ಲಿ ಒಂದು ಭಾಗ ಕೊಟ್ಟ ಹಾಗೆ, ವಾರದಲ್ಲಿ ಒಂದು ದಿನ ದೇವರಿಗೆ ಕೊಟ್ಟ ಹಾಗೆ, ವಾರದಲ್ಲಿ ಕೆಲವೊಂದು ತಾಸು ಅಥವಾ ಹತ್ತು ನಿಮಿಷ ತಂದೆ ತಾಯಿ ಜೊತೆಗೆ ಮಾತನಾಡಿ, ನಿಮ್ಮ ಮುಖ ತೋರಿಸಿ. ಅವರಿಗೆ ಬೇರೆ ಏನ್ ಬೇಡ. ನೋಡಿ, ಇವತ್ತು ಮಾತು ಹೀಲಿಂಗ್ ತರುತ್ತೆ, ಸಂತೋಷ ತರುತ್ತೆ. ಇವತ್ತು ಯಾಕೆ ಮನುಷ್ಯ ನರಳಾಡ್ತಾ ಇದ್ದಾನೆ ಅಂದ್ರೆ, ಮದರ್ ತೆರಿಸಾ ಹೇಳಿದ ಹಾಗೆ ಆಹಾರಕ್ಕಾಗಿ ಕೊರತೆ ಇಲ್ಲ ಇವತ್ತು. ಕೆಲವು ಸರಿ ಕೆಲವು ತಾಯಂದಿರು ಹೇಳಿದ್ರೆ ಅವರಿಗೆ ಸೀರೆಗಳಿಗೆ ಕೊರತೆ ಇಲ್ಲ, ಅಥವಾ ಮಗಳು ನೋಡ್ತಾಳೆ ಮಗ ನೋಡ್ತಾನೆ ಕೊರತೆ ಇಲ್ಲ. ಆದ್ರೆ ಅವರ ಮಕ್ಕಳು ಅವರೊಂದಿಗೆ ಮಾತನಾಡುವುದಿಲ್ಲ, ಅವರ ಮಕ್ಕಳು ಅವರೊಂದಿಗೆ ಕರೆನೂ ಮಾಡುವುದಿಲ್ಲ. ನೋಡಿ, ಯಾವ ಹಂತದಲ್ಲಿ ನಾವು ಕೊಡ್ತೀವಿ, ಯಾವ ರೀತಿಯಲ್ಲಿ ನಾವು ಕೊಡ್ತೀವಿ, ನಾಳೆ ನಮ್ಮ ಮಕ್ಕಳು ನಮ್ಗೆ ಹಂಗ್ ಮಾಡ್ತಾರೆ. ಅಂದ್ರೆ ಪವಿತ್ರ ಕುಟುಂಬ ಅಂತೇಳಿ ಇಲ್ಲಿ ನಾವು ಕಲರ್ಫುಲ್ ಆಗಿ ಮಾತನಾಡಿದ್ರೆ ಆಗುದಿಲ್ಲ. ಯೇಸು, ಮರಿಯ, ಯೋಸೇಫ, ಹೌದು, ಅವರ ಕುಟುಂಬದ ಛಾಯೆ ನಮ್ಮ ಕುಟುಂಬದ ಮೇಲೆ ಇರಬೇಕು. ಇವತ್ತು ವರ್ಷದ ಅಂತ್ಯ, ಮೂವತ್ತೊಂದನೇ ತಾರೀಕು, ಕೊನೆ ದಿನ ನಮಗೆ ಭಾನುವಾರ ಬಂದಿದೆ. ಈ ರಾತ್ರಿ ನಾವು ಆರಾಧನೆ ಮಾಡಿ ಒಂದನೇ ತಾರೀಕಿಗೆ ಕಾಲಿಡ್ತೀವಿ. ಆದ್ರೆ ಇವತ್ತು ಕೆಲವು ನಿರ್ಧಾರಗಳು, ಏಕೆಂದ್ರೆ ಅನೇಕ ಬಾರಿ ಅವರಿಗೆ ಆರ್ಥಿಕ ಸಹಾಯನೂ ಬೇಕು. ಮಕ್ಕಳು ಆಸ್ತಿ ಭಾಗ ಮಾಡುವಾಗ ಹೇಳ್ತಾರೆ ನಾವು ಕೊಡ್ತೀವಿ ಅಂತ ನಮಗೆ ಮರೆತು ಬಿಡ್ತಾರೆ. ನೋಡಿ, ಅದು ಆಶೀರ್ವಾದವಾಗುವುದಿಲ್ಲ. ಏಕೆಂದ್ರೆ ದೇವರ ಹಣ ಕೊಡದಿದ್ದರೆ ಅದು ಆಶೀರ್ವಾದವಾಗುವುದಿಲ್ಲ. ತಂದೆ ತಾಯಿಗೆ ಕೊಡುವ ಏನಾದ್ರೂ ನಮ್ಮ ಜವಾಬ್ದಾರಿ ಇದ್ರೆ ಅದು ಕೂಡ ಆಶೀರ್ವಾದವಾಗುವುದಿಲ್ಲ, ಪವಿತ್ರ ಗ್ರಂಥ ಹೇಳುತ್ತೆ. ಅದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ಇವತ್ತು ಪವಿತ್ರ ಕುಟುಂಬದ ಹಬ್ಬವನ್ನು ಕೊಂಡಾಡುವಾಗ ಅಬ್ರಹಾಮನಂತೆ ನಮ್ಮ ವಿಶ್ವಾಸ, ಅಬ್ರಹಾಮನು ಸಾರಳು ವಿಶ್ವಾಸವಿಟ್ಟರು. ಅದನ್ನೇ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಆಲಿಸಿದೆವು. ಹೇಗೆ ಅಬ್ರಹಾಮನ ಮೂಲಕ ದೇವರು ಆಶೀರ್ವಾದವನ್ನು ತಂದರು. ನಮಗೆ ಆ ವಿಶ್ವಾಸ ಇದ್ದರೆ, ಆ ಮನವರಿಕೆ ಇದ್ದರೆ, ನಮಗೆ ಅಂತಹ ಪ್ರಾರ್ಥನಾ ಶಕ್ತಿ ಇದ್ರೆ ನಾವು ನಮ್ಮ ಜವಾಬ್ದಾರಿಗಳಿಂದ ತಪ್ಪಿಸಿಕೊಳ್ಳುವುದಿಲ್ಲ. ಅದರಲ್ಲಿ ಇವತ್ತು ನಾವು ಕೇಳ್ಕೊಳ್ಬೇಕಾಗಿದೆ, ನನ್ನಲ್ಲಿರುವ ಆತ್ಮಸಾಕ್ಷಿ ಜವಾಬ್ದಾರಿಯುತ ಆತ್ಮಸಾಕ್ಷಿಯ ಅಥವಾ ಸತ್ತು ಹೋದ ಡೆಡ್ ಕಾನ್ಶಿಯನ್ಸ್, ಸತ್ತ ಆತ್ಮಸಾಕ್ಷಿಯ, ಅಥವಾ ಆಲುವ ವಾಲುವ ಆತ್ಮಸಾಕ್ಷಿಯಾಗಿದೆಯಾ, ಅಥವಾ ಧೈರ್ಯದ ಆತ್ಮಸಾಕ್ಷಿಯಾಗಿದೆಯಾ? ಆತ್ಮಸಾಕ್ಷಿ ದೇವರು ಕೊಟ್ಟಿದ್ದಾರೆ ನಮಗೆ, ಅಲ್ಲಿ ಆಶೀರ್ವಾದ ಹಾಕಿದ್ದಾರೆ. ಅದರ ಮೂಲಕ ಅಲ್ಲಿ ವಿಶ್ವಾಸ ಬಲಗೊಂಡಾಗ, ಜವಾಬ್ದಾರಿಗಳನ್ನು ಅರಿತಾಗ ನಾವು ನಮ್ಮ ಕುಟುಂಬಗಳನ್ನು ಅಭಿಷೇಕದ ಕುಟುಂಬಗಳನ್ನಾಗಿ ಮಾಡಬಹುದು. ಕುಟುಂಬದ ರಾಣಿ ತಾಯಿ ಮರಿಯಮ್ಮನವರು, ಕುಟುಂಬದ ಆ ತಂದೆ ಜೋಸೆಫ್ರವರು ನಮಗಾಗಿ ಪ್ರಾರ್ಥಿಸಲಿ. ಈ ಪವಿತ್ರ ಕುಟುಂಬ ನಮ್ಮನ್ನು ಆಶೀರ್ವದಿಸಲಿ. ಸಿಮಿಯೋನ್ ಮತ್ತು ಅನ್ನಳಿಗೆ ಸಿಕ್ಕಿದ ಭಾಗ್ಯ ನಮಗೂ ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ನೋಡುವ ಭಾಗ್ಯ ದೇವರು ಕರುಣಿಸಿ ದೀರ್ಘಾಯಸ್ಸನ್ನು ಕರುಣಿಸಲಿ. ಹೇಗೆ ಯೇಸು ಬೆಳೆಯುತ್ತ ಜ್ಞಾನದಲ್ಲೂ ಹಾಗೂ ದೈವಾನುಗ್ರಹದಲ್ಲೂ ಶಕ್ತರಾಗಿ ಬೆಳೆದರು. ದೈವಾನುಗ್ರಹ ಅವರ ಮೇಲಿತ್ತು, ಅವರು ಶಕ್ತರು, ಜ್ಞಾನ ಸಂಪೂರ್ಣರು ಆದರು. ನಮ್ಮ ಮಕ್ಕಳು ಕೇವಲ ಲೌಕಿಕ ಜ್ಞಾನವಲ್ಲ, ಅದೊಂದು ಡಿಗ್ರಿ ಕೊಡಬಹುದು ಅವರಿಗೆ, ಅದೊಂದು ಮನೆ ಕೊಡಬಹುದು ಅವರಿಗೆ, ಸ್ಟೇಟಸ್ ಕೊಡಬಹುದು, ಆದರೆ ರಕ್ಷಣೆ ಕೊಡಬೇಕು. ನಮ್ಮ ಮಕ್ಕಳನ್ನು ರಕ್ಷಣೆಯ ಹಾದಿಯತ್ತ ನಡೆಸೋಣ. ನಮ್ಮ ಮಕ್ಕಳು ರಕ್ಷಕ ಯೇಸುವನ್ನು ಅಂಗೀಕರಿಸಿ, ರಕ್ಷಣೆಯ ಸತ್ಯವನ್ನು ಅನುಭವಿಸಿ, ಪ್ರಾರ್ಥನೆ, ವಿಶ್ವಾಸ, ದೇವರ ವಾಕ್ಯ ಹಾಗೂ ಆಜ್ಞೆಗಳನ್ನು ಅನುಸರಿಸಿ ದೇವರಿಗೆ ಮೆಚ್ಚುಗೆ ಆಗುವ ಜೀವನವನ್ನು ಜೀವಿಸುವಂತೆ ನಾವು ಮಾಡೋಣ. ಸರ್ವಶಕ್ತ ಕರುಣಾಳು ದೇವರು ಈ ಪವಿತ್ರ ಕುಟುಂಬ ಹಬ್ಬದ ದಿನ ನಮ್ಮೆಲ್ಲರನ್ನು ಹರಸಲಿ, ಆಶೀರ್ವದಿಸಲಿ ಎಂದು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ, ಸ್ತೋತ್ರ, ವಂದನೆಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಈ ದಿನ ಕುಟುಂಬದ ಹಬ್ಬವನ್ನು ಕೊಂಡಾಡುತ್ತಿರುವಾಗ ದೇವರ ಕರುಣೆ, ಕೃಪೆ ಎಲ್ಲಾ ಕುಟುಂಬಗಳ ಮೇಲೆ ಇಳಿದು ಬರಲಿ. ವಿಶೇಷವಾಗಿ ಅನಾಥ ಅನುಭವವನ್ನು ಅನುಭವಿಸುತ್ತಿರುವ ತಂದೆ, ತಾಯಿ, ಪತಿ, ಪತ್ನಿ, ಮಕ್ಕಳು, ಅವರ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ. ಕುಟುಂಬದ ಸಮಸ್ಯೆಗಳು ನಿವಾರಣೆ ಆಗಲಿ. ತಂದೆ, ತಾಯಿ, ಮಕ್ಕಳು ಹಾಗೂ ಎಲ್ಲರೂ ದಂಪತಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಳಲಿ. ಪವಿತ್ರ ಕುಟುಂಬದ ಛಾಯೆ, ಪಿತಾ, ಸುತ, ಪರಿಶುದ್ಧಾತ್ಮರ ಆಶೀರ್ವಾದ, ಯೇಸು, ಮರಿಯ, ಜೋಸೆಫರ ವಿಶೇಷ ಭಿನ್ನಹ ಈ ಕುಟುಂಬಗಳಿಗಿರಲಿ. ಕುಟುಂಬದಲ್ಲಿರುವ ಎಲ್ಲ ರೋಗಗಳು, ಬಾಧೆಗಳು, ಅಂಧಕಾರ ಶಕ್ತಿಗಳು, ಕುಟುಂಬ ಮೌಲ್ಯಕ್ಕೆ ವಿರೋಧ ಬರುವಂತಹ ಸಲಿಂಗ ಕಾಮ ಹಾಗೂ ಈ ಹೋಮೋಸೆಕ್ಷುವಾಲಿಟಿ, ಲೆಸ್ಬಿಯನಿಸಂ ದೇವರು ದೂರ ಮಾಡಿ, ಗರ್ಭಪಾತಗಳನ್ನು ದೂರ ಮಾಡಿ, ಎಲ್ಲ ಕುಟುಂಬಗಳು ಪವಿತ್ರ ಆತ್ಮರ ಶಕ್ತಿಯಿಂದ ತುಂಬಲ್ಪಡಲಿ, ಯೇಸು ರಕ್ತದಿಂದ ತೊಳೆಯಲ್ಪಡಲಿ. ಬೈಬಲ್ ಶ್ರೀ ಗ್ರಂಥದ ಸತ್ಯಗಳನ್ನು ಎಲ್ಲ ಕುಟುಂಬಗಳು ಅರಿಯಲಿ. ವಿಶ್ವದ ಕುಟುಂಬಗಳ ಮೇಲೆ ಕರುಣೆಯಾಗಿರಿ. ಜಾತಿ, ಮತ, ಧರ್ಮ ಭೇದವೆನ್ನದೇ ವಿಶ್ವದ ಏಳ್ನೂರ ಮೂವತ್ತು ಕೋಟಿ ಜನರ ಕುಟುಂಬಗಳು, ಅವರೆಲ್ಲ ಸಮಸ್ಯೆಗಳು ನಿಮಗೆ ಅರ್ಪಿಸುತ್ತೇನೆ. ಎಲ್ಲ ಯುದ್ಧಗಳು, ಜಗಳಗಳು ಅಥವಾ ನೈಸರ್ಗಿಕ ವಿಕೋಪಗಳು, ಮನುಷ್ಯನು ತಂದೊಡ್ಡುವ ಸುಳ್ಳಿನ ಅಥವಾ ಮತಾಂಧತೆಯ ಭಯೋತ್ಪಾದನೆಯ ಆತ್ಮಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲ ಕುಟುಂಬಗಳು ದೇವರ ಕರುಣೆಯನ್ನು ಹೊಂದಲಿ. ಎಲ್ಲ ಕುಟುಂಬಗಳ ಮೇಲೆ ದೇವರ ಪ್ರೀತಿ ಇಳಿದು ಬರಲಿ. ಇದೋ ನಿಮ್ಮ ಶಿಲುಬೆ ಪ್ರೇಮದಿಂದ ಎಲ್ಲ ಕುಟುಂಬಗಳನ್ನು ಅಭಿಷೇಕಿಸಿರಿ. ಯೇಸು ನಾಮದಲ್ಲಿ ಕುಟುಂಬಗಳ ಮೇಲಿರುವ ಎಲ್ಲ ರೋಗ, ಬಾಧೆ, ಪೀಡೆ, ಪಿಶಾಚಿಗಳು ಬಂಧಿಸಿ ಸುಟ್ಟು ನಿಷ್ಕ್ರಿಯಗೊಳಿಸ್ತಾ ಇದ್ದೀನಿ. Touch the families, heal the families, deliver the families. Hallelujah, hallelujah, hallelujah. ಗಟ್ಟಿಯಾಗಿ ಸ್ತುತಿ ಮಾಡಿ, ಕರಗಳನ್ನು ಮೇಲೆ ಎತ್ತಿ, ಸಾಧ್ಯವಾದರೆ ಮಂಡಿ ಹಾಕಿ. ಈ ಸುವಾರ್ತೆ ಆಲಿಸಿದ ನಿಮ್ಮೆಲ್ಲರ ಮೇಲೆ ಸ್ವರ್ಗೀಯ ವರದಾನವಾದ ಪವಿತ್ರಾತ್ಮರ ಶಕ್ತಿಯಿಂದ ದೇವರು ಯೇಸು ನಾಮದ ವಾಕ್ಯದ ಬಲದಿಂದ ಆಶೀರ್ವದಿಸುವ ಸಮಯ. ಎಲ್ಲ ರೋಗ ರುಜಿನಗಳು ಬಿಟ್ಟು ಹೋಗುವ ಸಮಯ. ಯೇಸು ನಾಮದಲ್ಲಿ ಕುರುಡರು ನೋಡುವಂತಾಗಲಿ, ಕಿವುಡರು ಕೇಳುವಂತಾಗಲಿ, ಮೂಗರು ಮಾತನಾಡುವಂತಾಗಲಿ, ಪಾರ್ಶ್ವ ರೋಗಿಗಳು ಎದ್ದು ನಡೆಯಲಿ, ದೇಹದಲ್ಲಿರುವ ಮಾರಣಾಂತಿಕ ವೈರಸ್ಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. I C U, M I C U, N I C U, ventilator ಮೇಲೆ ಇರುವವರು ಎಲ್ಲರೂ ಗುಣ ಹೊಂದಲಿ. ಅವಘಡಗಳಿಗೆ ಬಲಿಯಾಗಿ ಅಕಾಲಿಕ ಮರಣ ಹೊಂದಿದವರ ಆತ್ಮಗಳಿಗೆ ಶಾಂತಿ ಸಿಗಲಿ, ಅವರ ಕುಟುಂಬಗಳು ಅಭಿಷೇಕವಾಗಲಿ. Touch them, Lord. Jesus name I pray. ಯೇಸು ನಾಮದಲ್ಲಿ, ಅಮೆನ್, ಅಮೆನ್, ಅಮೆನ್.